ಬಳ್ಳೂರು ಮುಗ್ದ ಇಟ್ಕಣ.
ಇದು ಹೇಳೋದು ಇದ ಏ ಯಾವಾಗ್ಲೂ ಇದು ಯಾವ್ದ್ರ ಕಂಡಂಗೆ ಇಲ್ಲ ಕಣ್ರಿ, ಯಾವ್ದ್ರ ಕಂಡಂಗೆ.
ಎದ್ರುಕೊಂಡಂಗ್ ನಿಂತಿರೋದಕ್ಕಂತ.
ಹೊಡಿ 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 ಹೊಡಿ. ಎಲ್ಲ ಸರಿ. ನೀನ್ ಹೇಳ್ದಲ್ಲ.
ನಾ ಯಾವ್ದಣ್ಣ ಹೋರಿ?
ಮಾಗಡಿ.
ಮಾಡಿ. ಏನು ಒಂದು ವರ್ಷದ ಮೇಲೆ ಆಯ್ತಾ?
ಹ್ಞೂ, ಅಷ್ಟೇ ಆಯ್ತು.
ಇನ್ನು ಅಲ್ಲಿ ಮಾಡಿಲ್ಲ. ಏನ್ ಹೇಳ್ತಿದ್ರ?
ಅರವತ್ತೆರಡು.
ಅರವತ್ತೆರಡು. ನಿಮ್ಮ ಹೆಸರು?
ಕೋಟೆ ಕೋಟೆ.
ಆ ಕೋಟೆಜಾನ್.
ಎಷ್ಟಣ್ಣ ಇದು?
ಯಾವ್ದಣ್ಣ? ಅರವತ್ತೈದು.
ಬರಿಯಾ?
ಹಾ.
ಅರವತ್ತೈದು.
ಹಾ.
ಹೈ.
ಅರವತ್ತೆರಡು ಹೇಳ್ದೆ.
ಹಾ.
ಅರವತ್ತೆರಡು.
ಅಣ್ಣ ಯಾವ್ದಣ್ಣ ಹೋರಿ?
ಮಾಗಡಿ.
ಮಾಗಡಿ. ಏನ್ ಹೇಳ್ತಿದ್ರ ವ್ಯಾಪಾರ?
ಅರವತ್ತೆರಡು.
ಅರವತ್ತೆರಡು. ಎಷ್ಟ ಎರಡಲ್ಲಾಗ್ಯಾವ? ಇನ್ನು ಅಲ್ಲಿ ಮಾಡಿಲ್ಲ. ನಿಮ್ಮ ಹೆಸರು?
ಅಜಿಲ್ ಅಜಿಲು.
ಬರೀ ಹಸುಗಳಿಗೆ ಬಿಟ್ಟಿದ್ರ? ಇನ್ನೂ ಇಲ್ಲ. ಫೋನ್ ನಂಬರ್ ಆಯ್ತಾ? ಇಲ್ಲ ಇಲ್ಲ.
ಇಲ್ಲ, ಫೋನ್ ನಂಬರ್ ಇಲ್ಲ. ಅರವತ್ತೆರಡು.
ಅಣ್ಣ ಯಾವ್ದಣ್ಣ?
ಗವಿನಾಮಂಗಲನೇ.
ಹಾ, ಗವಿ ನಾಗಮಂಗ್ಲ.
ಗವಿನಾಮಂಗಲ.
ಏನ್ ಹೇಳಿದ್ರ?
ಅರವತ್ತೈದು ಹೇಳ್ತೀವಿ.
ಅರವತ್ತೈದು.
ಹ್ಮ್.
ಇನ್ನು ಅಲ್ಲಿ ಮಾಡಿಲ್ವಾ?
ಇನ್ನ ಇಲ್ಲ.
ಹಾ ಹಾ. ನಿಮ್ಮ ಹೆಸರು?
ನಮ್ಮ ಹೆಸರು ತಿಮ್ಮಯ್ಯ.
ತಿಮ್ಮಯ್ಯ. ಸಾಕಿರೋದ ವ್ಯಾಪಾರನ?
ಹಾ.
ಸಾಕಿರೋದ ವ್ಯಾಪಾರನ?
ಸಾಕಿರೋದು.
ಸಾಕಿರೋದು.
ಹ್ಮ್.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಆಯುಷ್ ಬಂದಿರೋದು.
ಇದೊಂದೇ. ಹಾ ಹಾ.
ಅವನೇನು ಇವನ್ ಇವತ್ತೇನು ಹೊಸನ ಈಗ ಹತ್ತು ಹದಿನೈದು ವರ್ಷದಿಂದ ಯಾವಾರದಾರ.
ಅಣ್ಣ ಯಾರವರಣ್ಣ ಕರುಗಳು?
ನಮ್ಮ ಅಣ್ಣ ನಮ್ದು ಬೆಳ್ಳೂರು ಅಣ್ಣ, ಬೆಳ್ಳೂರು ತಗೊಟ್ರಿ.
ಯಾವೂರವು? ಬೆಳ್ಳೂರ್ ತಾವ ಒಡ್ರಳ್ಳಿ.
ಹ್ಮ್
ಏನ್ ಹೇಳ್ತಿದ್ರ?
ಮೂವತ್ತೆಂಟು ಸಾವಿರ ಹೇಳ್ತೀವಿ ಅಣ್ಣ.
ಮೂವತ್ತೆಂಟು. ಏನು ಆರು ತಿಂಗಳವ?
ಹ್ಞೂ, ಒಂದ್ ಅರವತ್ತು ತಿಂಗಳು ಆಗಿದೆ ಅಣ್ಣ.
ಹಾಂ ಹಾಂ.
ಹೋಗಿ ಗೊತ್ಕೊಂಡಂಗ ಫೀಸ್ ಕೊಟ್ರೆ ಆಯ್ತು ಗುರಿ, ನಂದೇನಿಲ್ಲಪ್ಪ ನಿನಗೆ ಬಾ ಅಣ್ಣ.
ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಅಂತ ಅಣ್ಣ.
ಸುರೇಶ್. ಫೋನ್ ನಂಬರ್ ಆಯ್ತಾ?
ಫೋನ್ ನಂಬರ್ ಆಯ್ತಣ್ಣ, double nine six four three zero three zero seven four one eight.
ಹೇಳಿ. Double nine six four three zero seven four one eight. ಸಾಕಿರೋದು ವ್ಯಾಪಾರನ?
ನಾವು ವ್ಯಾಪಾರದವಣ.
ವ್ಯಾಪಾರ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಕೆ ಡಬ್ಬಲ್ಲು ಸಂತೆ ಎಲ್ಲದಕ್ಕೂ ಹೋಯ್ತು ಅಣ್ಣ.
ಹಾಂ ಹಾಂ ಹಾಂ.
ಇಲ್ಲಿ ಅಂತೆಲ್ಲ ನಾಲ್ಕು ಸಂತೆ ಹೋಯ್ತು ಅಣ್ಣ.
ಯಾರ್ದಣ್ಣ ಇದು ಕರ? ಅಣ್ಣ ಯಾರ್ದಿತ್ತು ಕರ?
ಯಾರೇ ಇಲ್ವೋ.
ಎಲ್ಲ ಹೋಗ್ಯಾರ? ನಿಮ್ದ? ಯಾವೂರ್ದು?
ಮಾಮಲ್ ಹತ್ರ ಉಳ್ಳೇನಹಳ್ಳಿ.
ನಾಗಮಂಗಲದ ಹತ್ರ ಉಳ್ಳೇನಹಳ್ಳಿ.
ಉಳ್ಳೇನಹಳ್ಳಿ.
ಏನ್ ಹೇಳಿದ್ರ?
ಇಪ್ಪತ್ತಾರು ಹೇಳ್ತೀವಿ.
ಇಪ್ಪತ್ತಾರು. ಏನು ಒಂದು ವರ್ಷದ?
ಇಲ್ಲ, ಎಂಟು ತಿಂಗಳು.
ಎಂಟು ತಿಂಗಳ ಐತೆ. ಫೋನ್ ನಂಬರ್ ಆಯ್ತಾ?
ಫೋನ್ ನಂಬರ್ ಬಾಯಿಲ್ ಅದೇ, ಫೋನ್ ಅದೇ, ಬಾಯಿಲಿಲ್ಲ.
ಇಲ್ವಾ? ಸರಿ.
ವಿಡಿಯೋ ಮಾಡ್ತಾ ಇದೀರಾ?
ಯಾರವಣ್ಣ ಇವು? ಯಾವೂರವು?
ದೇವಲಾಪುರ,
ದೇವಲಾಪುರ. ಎಲ್ಲಿ?
ನಾಗಮಂಗಲ ತಾಲೂಕು ದೇವಲಾಪುರ.
ನಾಗಮಂಗಲ ತಾಲೂಕು ದೇವಲಾಪುರ. ಏನ್ ಹೇಳಿದ್ರ?
ಇವ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಹಾ, ಅರವತ್ತೈದು. ಏನು ಒಂದು ವರ್ಷದವ?
ಆ
ಒಂದು ವರ್ಷದವ ಅಂದೆ.
ಎರಡೆಯ
ಅಲ್ಲ, ವರ್ಷದ ಅಂದೆ. ಕರ ಎಷ್ಟು ವರ್ಷ? ಆರು ತಿಂಗಳ ವರ್ಷನ?
ಯಾರು ಗೊತ್ತಲ್ಲ, ನಾವು ತಗೊಂಡಿದ್ದು.
ಹಾ, ನೀವು ತಗೊಂಡಿದ್ರ? ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಫೋನ್ ನಂಬರ್ ಆಯ್ತಾ?
ಇಲ್ಲ, ಫೋನ್ ಸ್ವಿಚ್ ಆಫ್ ಆಗುತ್ತೆ.
ಹಲೋ ಹಲೋ, ಹಾ ಹೇಳಪ್ಪ.
ಯಾರವ ನೀವು?
ಹಾ ಮಗ, ಸಂತೆ ಒಳಗೆ ಯಾರಿಗೂ ಹೋಗಲ್ಲ, ಟವರ್ ಸಿಕ್ಕಲ್ಲ ಕಣಪ್ಪ. ಇನ್ನ ಅವೇ ಕಣಪ್ಪ. ಹಾ,
ಅಣ್ಣ ಯಾವೂರವು?
ನಾವು ದೇವಲಾಪುರದ.
ದೇವಲಾಪುರ.
ದೇವಲಾಪುರ.
ಏನ್ ಹೇಳಿದ್ರ ವ್ಯಾಪಾರ?
ಒಂದು ಮೂವತ್ತು.
ಒಂದು ಮೂವತ್ತು.
ಹಾ,
ಎಷ್ಟು ಅಲ್ಲಿ ಮಾಡವ?
ಅಲ್ಲಿ ಮಾಡಿಲ್ಲ, ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಒಂದು ಮೂವತ್ತು ಹೇಳ್ತಿದ್ರ.
ಹಾ,
ಸಾಕಿರೋದು ವ್ಯಾಪಾರನ?
ಸಾಕಿರೋದು.
ಸಾಕಿರೋದು. ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರ.
ಕುಮಾರ್.
ಒಂದು ಇಪ್ಪತ್ತು.
ಫೋನ್ ನಂಬರ್ ಆಯ್ತಾ?
ಫೋನ್ ನಂಬರ್ ನಮ್ಗೆ ಹೇಳಕ್ ಬರಲ್ಲ.
ಏ, ಹೌದಾ, ಸರಿ. ಅಣ್ಣ, ಯಾರವ ಅಣ್ಣ ಕರುಗಳು?
ಇಲ್ಲೇ
ನಿಮ್ಮವ? ಯಾವೂರವಣ್ಣ? ನಾಗಮಂಗ್ಲ. ಏನ್ ಹೇಳ್ತಾ ಇದ್ರ? ಎಪ್ಪತ್ತ ಎಂಟು.
ನಿಮ್ ಸ್ನೇಹಿತರು ಕೇಳಪ್ಪ.
ಏನು ಒಂದು ವರ್ಷದವ? ಒಂದು ವರ್ಷ ಆಗತ್ತಾ?
ಯೂಟ್ಯೂಬ್ ತೋರ್ಸಂತ ಕರ್ಸ್ಕೊಳ.
ನಿಮ್ಮ ಹೆಸರು? ಹರ್ಷಿತ್.
ಜೋಳ ತೆಗಿ ಇಪ್ಪತ್ತು ಸಾವಿರ ಕೊಡುವಂತ.
ಕೇಳ್ತಾರ ಅವ್ರು ಇಪ್ಪತ್ತು ಬೇಕೆ ಅಂತ ನಾನು ಹೇಳ್ತೀನಿ. ನಾನು ಇಲ್ಲಿ ಇಪ್ಪತ್ತು ಸಾವಿರ ಹೋಗುತ್ತೆ, ಅವ್ರು ಕೇಳಲೇ ಇಲ್ಲ.
ನಾನು ಅರ್ಧ ಸಾಲ ತಗೊಳ್ಬೇಕ.
ಇವ್ಯಾರವಣ್ಣ?
ನಮ್ಮವೇಣ.
ಯಾವೂರವು?
ಇವು ಬಿಲ್ಡಿಂಗ್ ಬಿಲ್ಡಿಂಗ್.
ಹಾ, ಬಿಂಡಿಗೆ ನವಿಲೆ.
ಹಾ,
ಏನ್ ಹೇಳ್ತಿದ್ರ?
ಓಕೆ, ತೊಂಬತ್ತೆರಡು.
ತೊಂಬತ್ತೆರಡು.
ಫೋನ್ ನಂಬರ್ ಏನು ತಗೊಂಡಿಲ್ಲ.
ಅಣ್ಣ, ಯಾರವ ನೀವು?
ಎಲ್ಲ ಎಲ್ಲ ಒಂದ್ ಹೇಳ.
ನಿಮ್ಮವ? ಯಾವೂರವು? ಮಂಡ್ಯ. ಏನ್ ಹೇಳ್ತಿದ್ರ? ಎಪ್ಪತ್ತೆರಡು. ನಿಮ್ಮ ಹೆಸರು? ಅಶೋಕ್. ಎಷ್ಟಾದ್? ನಾಲ್ಕಲ್ಲಾಗ್ಯಾವ? ಕಡೆಯಲ್ಲು. ಫೋನ್ ನಂಬರ್ ಆಯ್ತಾ? ಹೇಳಿ. Nine five three eight six eight zero nine eight four. ಯಾವೂರ್ಗಾದ್ವಣ? ಹುಲಿಯೂರು ದುರ್ಗ. ಎಷ್ಟಕ್ಕೆ? ನಲವತ್ತೈದ. ಇವ ಇವ ನಿಮ್ಮವ? ಯಾವೂರವಣ?
ಇಲ್ಲಿವೆ ಇಲ್ಲಿವೆ.
ಇಲ್ಲೇ ಲೋಕಲ್ಲು. ಏನ್ ಹೇಳ್ತಿದ್ರ? ಮೂವತ್ತೈದು, ಮೂವತ್ತೆಂಟು. ಏನು ಒಂದು ವರ್ಷದವ? ಒಂದು ವರ್ಷ ಆಗತ್ತೆ. ಗೊತ್ತಿಲ್ಲ, ಅವೆಲ್ಲ ಒಂದು ವರ್ಷದ ಮೇಲೆ ಆಗತ್ತೆ.
ವ್ಯಾಪಾರ.
ನಿಮ್ಮ ಹೆಸರು?
ತಿಮ್ರಾಜ್.
ತಿಮ್ಮರಾಜು. ಫೋನ್ ನಂಬರ್ ಆಯ್ತಾ? ಹೇಳಿ. Nine five nine double zero two double one nine one.
ನಿಮ್ಮವ ಯಾವೂರವ?
ಹಾ. ನಾಗಮಂಗಲ.
ನಾಗಮಂಗ್ಲ. ಎಷ್ಟ ಎರಡಲ್ಲಾಗ್ಯವ?
ಆಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಮಾಡಲ್ಲ.
ಏನ್ ಹೇಳ್ತಿದ್ರ?
ಒಂದು ಮೂವತ್ತು.
ಒಂದು ಒಂದ್- ಒಂದು ಮೂವತ್ತು.
ಮೂವತ್ತು ಹೇಳ್ತಾ ಇದ್ದೆ.
ನಿಮ್ಮ ಹೆಸರು?
ಭದ್ರಪ್ಪ.
ಭದ್ರಪ್ಪ. ಕೆಲಸ ಮಾಡವೆ?
ಮಾಡ ಗಾಡಿ ಗಿಡಿ ಎಲ್ಲ ಮಾಡ.
ಗಾಡಿ ಎಲ್ಲ ಹೊಡಿತವೆ?
ಗಾಡಿ ಯಾರೆಲ್ಲ.
ಸಾಕಿರೋದು ವ್ಯಾಪಾರನ?
ಸಾಕಿರೋದು.
ಸಾಕಿರೋದು. ಫೋನ್ ನಂಬರ್ ಆಯ್ತಾ? ಇಲ್ಲ.
ಹೋದವರು.